ಇಂದು ವೈಭವ್ ನಗರದ ಸತೀಶ್ ಕಾಲನಿಯಲ್ಲಿ ಶ್ರೀ ಶಿವಶಕ್ತಿ ಸಾಮಾಜಿಕ ಸೇವಾ ಸಂಘ ಹಾಗೂ ಸ್ಥಳೀಯರು ಮತ್ತು ಹಿರಿಯರು ಸೇರಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ವೈಭವನಗರದ ಹಿರಿಯರು ಮಾತನಾಡಿ, ನಮ್ಮ ಸಂಸ್ಕೃತಿ ಮತ್ತು ಭಾಷೆ ಕನ್ನಡವಾಗಿರಬೇಕು. ನಾವು ಎಲ್ಲೇ ಹೋದರೂ ಕೂಡ ಕನ್ನಡದಲ್ಲಿ ಮಾತನಾಡಬೇಕು ಮತ್ತು ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಮಮ್ಮಿ ಡ್ಯಾಡಿ ಅನ್ನೋ ಬದಲು ನಮ್ಮ ಕನ್ನಡದಲ್ಲಿ ಅಮ್ಮ ಅಪ್ಪ ಎಂದು ಕರೆಯಲು ಕಲಿಸಿಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ವೈಭವನಗರದ ಸತೀಶ್ ಕಾಲನಿ ಹಾಗೂ ಶ್ರೀರಾಮ್ ಕಾಲನಿಯ ಗುರು ಹಿರಿಯರು, ಗಣ್ಯರು, ಸ್ಥಳೀಯರು ಉಪಸ್ಥಿತರಿದ್ದರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧರ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುನಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾನು ವೈಭವ್ ನಗರದಲ್ಲಿ ಸೀನಿಯರ್ ಮೋಸ್ಟ್ ಸಿಟಿಜನ್. ನನಗೀಗ 90 ವರ್ಷ. ಸೀನಿಯರ್ ಮೋಸ್ಟ್ ಇಲ್ಲಿ ವೈಭವ್ ನಗರದಲ್ಲಿ. ನಾನು 1956ರಲ್ಲಿ ಇಲ್ಲೇ ಲಿಂಗರಾಜ್ ಕಾಲೇಜ್ ಓದ್ತಾ ಇದ್ದೆ. ಅವಾಗ ಕನ್ನಡ ಮಾತಾಡೋದು ಭಾರಿ ಕಷ್ಟ ಆಯಿತು. ಅಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇದ್ದೀವಿ. ಈ ಪರಿಸ್ಥಿತಿ ಬದಲಾಗಿದೆ, ಪೂರಾ ಬದಲಾಗಿದೆ. 1956ರಲ್ಲಿ ಈ ಭಾಷಾವಾರು ಪ್ರಾಂತ ರಚನೆಯಾಗಿ ಮೈಸೂರು ರಾಜ್ಯ ಉದಯ ಆಯಿತು. ಜನರ ಒತ್ತಾಸೆಯಿಂದ 1973ರಲ್ಲಿ ಕರ್ನಾಟಕ ರಾಜ್ಯ ಆಯಿತು. ಈಗ ಕರ್ನಾಟಕ ರಾಜ್ಯ ಒಟ್ಟು 70ನೇ ಜಯಂತಿ ಆಚರಿಸ್ತಾ ಇದ್ದೀವಿ. ನಿಮಗೆಲ್ಲ ಶುಭ ಕೋರ್ತಾ ಇದ್ದೀನಿ. ಎಲ್ಲರೂ ಮನೆಯಲ್ಲಿ ಕನ್ನಡ ಮಾತಾಡಿ, ಹೊರಗೂ ಮಾತಾಡಿ. ಮಕ್ಕಳಿಗೆ ಮಮ್ಮಿ ಡ್ಯಾಡಿ ಕಲ್ಚರ್ ಬಿಟ್ಟು ಅವ್ವ, ಅಮ್ಮ, ಅಪ್ಪ, ಅಕ್ಕ ಅಂತ ಕಲಿಸ್ರಿ. ಅದರಿಂದ ನಮ್ಗೆ ನಾವು ಭಾಷೆ ಬೆಳೆದ್ರೆ ನಾವು ಬೆಳಿತೀವಿ, ನಾವು ಬೆಳೆದ್ರೆ ಭಾಷೆ ಬೆಳೆದಿಲ್ಲ. ನಮ್ಮ ಭಾಷೆ ಬೆಳೆದ್ರೆ ನಾವು ಬೆಳಿತೀವಿ. ಆದರೆ ದಯವಿಟ್ಟು ಎಲ್ಲರೂ ನಿಮ್ಮ ಮನೆಯಲ್ಲಿ ಮಮ್ಮಿ ಡ್ಯಾಡಿ ಕಲ್ಚರ್ ತೆಗೆದ್ಬಿಟ್ಟು ಅವ್ವ, ಅಕ್ಕ, ಅಮ್ಮ ಇಂಥವೆಲ್ಲ ಮಾತಾಡಿ ಅಂತ ಹೇಳ್ತಾ ಇದ್ದ. ನನಗೆ ಈ 2 ನಿಮಿಷ ಮಾತಾಡ್ಲಿಕ್ಕೆ ಹೋಗಿ ನನಗೆ 90 ವರ್ಷ ಇವಾಗ. ಅಂಥದ್ರಲ್ಲಿ ನಾನು ಈ ಧ್ವಜ ಹಾರಿಸೋದು ನೋಡಿ ನಾನು ಬೇರೆ ಕಡೆ ಹೋಗಲಿಲ್ಲ. ನೋಡಿ ಅಭಿಮಾನದಿಂದ ಬಂದೆ. ನಿಮ್ಗೆಲ್ಲರಿಗೆ ಶುಭವಾಗಲಿ. ಜೈ ಕರ್ನಾಟಕ ಮಾತೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.